ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಚೈತನ್ಯ ಭಾರತ್ ಸಮಿತಿಯ 2024ನೇ ಸಾಲಿನಲ್ಲಿ ಮಂತ್ರಮಾಲಾ ಚೈತನ್ಯ ಎನ್ನುವಂತಹ ವಿವೇಕಮಾಲಾ ಅಭಿಯಾನವನ್ನ ನಾವು ನಿನ್ನೆ ಮಾಲೆಯನ್ನು ಹಾಕುವುದರ ಮೂಲಕ ಆರಂಭಿಸಿದ್ವು. Chaitanya Sinchanaದಲ್ಲಿ ಇದರ ವಿಚಾರಧಾರೆಗಳನ್ನು ಹರಿಬಿಡಬೇಕು ಅಂತ ತೀರ್ಮಾನಿಸಿ ಯೂಟ್ಯೂಬ್ ಚಾನಲಿನ ಕೆಲವೊಂದು ವಿಚಾರಗಳನ್ನು ಎಲ್ಲ ಕಡೆಗೂ ಪ್ರಸರಿಸಬೇಕು ಅನ್ನೋ ದೃಷ್ಟಿಯಿಂದ ವಿಡಿಯೋನ ರೆಕಾರ್ಡ್ ಮಾಡ್ತಾ ಇದೀವಿ ಅಷ್ಟೇ. ನಿಮ್ಗೆಲ್ಲರೂ ಗೊತ್ತೇ ಇದೆ, 25, 26, 27 ವಿಶೇಷ ದಿನ ಡಿಸೆಂಬರ್. ಯಾಕೆಂದ್ರೆ ಸ್ವಾಮಿ ವಿವೇಕಾನಂದರು ಭಾರತಾದ್ಯಂತ ಕಾಲ್ನಡಿಗೆಯಲ್ಲಿ ಸಂಚರಿಸಿ ಕನ್ಯಾಕುಮಾರಿಯ ಪದದಲ್ಲಿ ಸಂಪೂರ್ಣ ದೇಹವನ್ನ ಅಡ್ಬಿದ್ದು ತಾಯಿಗೆ ಕೇಳ್ಕೊಂಡಿದ್ದೊಂದೇ, ಅಮ್ಮ ನಾನು ತುಂಬಾ ಕಷ್ಟದಲ್ಲಿರುವಂತ ಭಾರತ. ಯಾಕೆಂದ್ರೆ ಅವ್ರು ಹೋಗಿದಂತಹ ಇಸ್ವಿ 1992, ಸಾರಿ 1892. ಸೊ ಅದರಿಂದ ಈ ಸಂದರ್ಭದಲ್ಲಿ ಭಾರತಾಂಬೆಯ ಜನರಿಗೆ ಅಥವಾ ಭಾರತ ಮಾತೆಗೆ ಅಥವಾ ಭಾರತದಲ್ಲಿರುವಂತಹ ಜನರಿಗೆ ಎಷ್ಟೊಂದು ಕಷ್ಟ ಇದೆಯಲ್ಲ, ಈ ಕಷ್ಟವನ್ನ ಪರಿಹರಿಸೋದು ಹೆಂಗೆ? ವಿಶೇಷವಾಗಿ ಹಸಿವು ಇದೆ, ವಿಶೇಷವಾಗಿ ಸಂಸ್ಕೃತಿಯ ಕೊರತೆ ಏನಿಲ್ಲ, ಆದ್ರೂ ಕೂಡ ಅಸಂಸ್ಕೃತರಂತೆ ವರ್ತಿಸ್ತಾ ಇದಾರಲ್ಲ, ಈ ರೀತಿ ಸಮಸ್ಯೆಗಳಿಗೆ ಪರಿಹಾರ ಏನಂತ ಕೇಳ್ಕೊಂಡಾಗ ಉತ್ತರ ತಾನ್ ತಾನಾಗಿ ಕಂಡುಕೊಳ್ಬೇಕು ಅಂತ ಅನ್ಸಿ ಅವರು ನದಿಯ ಆ ಸಮುದ್ರದ ದಡದಲ್ಲಿ ಈಜ್ಕೊಂಡು ಒಂದು ಹೆಬ್ಬಂಡೆಗೆ ಹೋಗಿ 3 ದಿನಗಳ ಕಾಲ ಅನ್ನಾಹಾರ ಇಲ್ಲದೆ ತಪಸ್ಸನ್ನ ಮಾಡ್ತಾರೆ. ತಪಸ್ಸು ಅಂತಿದಂಗೆ ನಮ್ಗನ್ಸುತ್ತೆ ನಿದ್ರಾಭಂಗಿಯಲ್ಲಿ ಅಥವಾ ಚಿನ್ಮಯ ಮುದ್ರೆಯಲ್ಲಿ ಕುತ್ಕೊಂಡು ತಪಸ್ಸನ್ನ ಮಾಡಿದಂಥದ್ದಲ್ಲ. ಭಾರತ ಮಾತೆಯ, ಭಾರತ ದೇಶದ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಅನ್ನ ನೀರನ್ನುಗಳನ್ನ ತ್ಯಜಿಸಿ 3 ದಿನ ಅದರ ಬಗ್ಗೆನೇ ಚಿಂತನೆ ಮಾಡಿದ್ದು ಈ ತಪಸ್ಸಾಗಿದೆ. ಡಿಸೆಂಬರ್ 25, 26, 27 1892ನೇ ಇಸ್ವಿ. 3 ದಿನಗಳ ನಂತರ ಅವರಿಗೊಂದು ದೊಡ್ಡ ಅದ್ಭುತವಾದ ಕನಸು ಬೀಳುತ್ತೆ. ಆ ಕನಸಿನ ಸ್ಥಾನದಲ್ಲಿ ಭಾರತಾಂಬೆಯನ್ನ ಪೂಜಿಸ್ತಿರುವಂತ ಒಬ್ಬ ಅರ್ಚಕ ಸಂಪೂರ್ಣವಾಗಿ ಭಾರತಾಂಬೆಯ ಸೇವೆಯನ್ನ ಮಾಡುವಂತ ಒಂದು ದಿಗ್ದರ್ಶನ ಅವ್ರಿಗೆ ಆಗ್ತಾ ಹೋಗುತ್ತೆ. ಸೊ ಅವತ್ತೇ ಅವರು ಡಿಸೈಡ್ ಮಾಡಿದ್ರು, ನೆಕ್ಸ್ಟ್ ಅಮೆರಿಕದಲ್ಲಿ ನಡೆಯುವಂತಹ ಚಿಕಾಗೋ ಸರ್ವಧರ್ಮ ಸಮ್ಮೇಳನದಲ್ಲಿ ತಾನು ಭಾರತದ ಧರ್ಮದ ಪರವಾಗಿ, ಭಾರತೀಯತೆಯ ಪರವಾಗಿ ಭಾಷಣವನ್ನ ಮಾಡಬೇಕು ಅಂತ. ಸೊ ಆ ದಿನದಿಂದ ಜನವರಿ 12, ನಿಮ್ಗೆಲ್ಲರೂ ಗೊತ್ತಿದೆ, ರಾಷ್ಟ್ರೀಯ ಯುವಕರ ದಿನ ಅಂತಲೂ ಕರಿತೀವಿ ಅದನ್ನ. ಸ್ವಾಮಿ ವಿವೇಕಾನಂದರು ದೇಹದ ಮೂಲಕ ನಮ್ಮ ದೇಶಕ್ಕೆ ಬಂದಂತಹ ದಿನ. ಅಲ್ಲಿಯವರೆಗೂ ವಿವೇಕಮಾಲಾ ಅಭಿಯಾನವನ್ನ ಹಮ್ಮಿಕೊಳ್ತಿದ್ದು. ಆದ್ರೆ ಈ ವರ್ಷ ಸ್ವಲ್ಪ ತಡವಾಗಿ, ಅಂದ್ರೆ ಹೊಸ ವರ್ಷ ಕ್ಯಾಲೆಂಡರ್ನಲ್ಲಿ ಹುಟ್ಟಿದಂತಹ ತರುವಾಯ ಈ ಮಂತ್ರಮಾಲಾ ಚೈತನ್ಯವನ್ನ ಹಮ್ಮಿಕೊಳ್ಬೇಕು ಅಂತ ತೀರ್ಮಾನ ಮಾಡಿ ನಮ್ಮ ಚೈತನ್ಯ ಭಾರತ ಸಮಿತಿಯ ಎಲ್ಲ ಸದಸ್ಯರುಗಳು ಕೂಡ ನಿನ್ನೆ ಮಾಲೆಯನ್ನ ಹಾಕಿದ್ದಾರೆ. ಇಂದು ವಿಚಾರಧಾರೆಯ ಚರ್ಚೆ ಆಗ್ತಾ ಇದೆ. ಸೊ ಈ ಮಂತ್ರಮಾಲಾ ಚೈತನ್ಯದ ವಿವೇಕಮಾಲಾ ಅಭಿಯಾನ ಕಾರ್ಯಕ್ರಮ ಹೇಗಿರುತ್ತಪ್ಪ ಅಂದ್ರೆ, ಬೆಳಗ್ಗೆ 5ರಿಂದ 5:30ಗೆ ಹೇಳುವುದು, ಎದ್ಬಿಟ್ಟು ವ್ಯಾಯಾಮ, ಧ್ಯಾನಗಳನ್ನ ಮುಗಿಸುವಂಥದ್ದು. ಅದಾದ ನಂತರ ನಮ್ಮ ದಿನನಿತ್ಯದ ಕರ್ತವ್ಯಗಳನ್ನ ಮುಗಿಸುವಂಥದ್ದು, ಕೆಲಸಗಳನ್ನ ಮುಗಿಸುವಂಥದ್ದು. ಸಂಜೆ 1 ಗಂಟೆ, 1 ಅವರ್ ಅಂದ್ರೆ 6:30ರಿಂದ 7:30ಗೆ, 6:30ಯಿಂದ ಮೊದಲಿಗೆ ಸ್ಟಾರ್ಟ್ ಆಗೋದು ಧ್ಯಾನ 20 ನಿಮಿಷ, ನಂತರ 10 ನಿಮಿಷ ಸನ್ಯಾಸಿ ಗೀತೆಯ ಗಾಯನ, ನಂತರ ಉಳಿದಂತಹ ಅರ್ಧ ಗಂಟೆ ಅಥವಾ 20-30 ನಿಮಿಷ ವಿಚಾರಧಾರೆಗಳನ್ನ ಹಂಚ್ಕೊಳ್ಳೋದು ಅಂತ. 20-30 ನಿಮಿಷ ವಿಚಾರಧಾರೆಗಳನ್ನ ಹಂಚ್ಕೊಳ್ಳಿಕ್ಕೆ ತುಂಬಾ ಸಮಯ ನಿಗದಿ ಆದ್ರೂ ಕೂಡ, ಕಡಿಮೆ ಆದ್ರೂ ಕೂಡ ನಮ್ಗೆಲ್ಲೋ ಒಂದ್ ಕಡೆ ಇದು ಇಂದಿನ ದಿನಮಾನಗಳಲ್ಲಿ ಹೆಚ್ಚು ಅಂತಾನೆ ಅನ್ಸುತ್ತೆ. ಯಾಕೆಂದ್ರೆ ಇಂದಿನ ಸಮೀಕ್ಷೆ ಹೇಳ್ತಾ ಇದೆ, ಯಾವ ವಿಡಿಯೋವನ್ನು ಕೂಡ ಅಥವಾ ಯಾವುದೇ ವಿಚಾರಧಾರೆಗಳನ್ನು ಕೂಡ ಇಂದಿನ ಯುವ ಪೀಳಿಗೆ 10 ಸೆಕೆಂಡ್ಗಿಂತ ಜಾಸ್ತಿ ನೋಡ್ತಾ ಇಲ್ಲ ಅಂತ. ಸೊ ಅದರಿಂದ 30 ನಿಮಿಷ ನಮ್ಮ ಯುವ ಪೀಳಿಗೆಗೆ ದೀರ್ಘ, ಆದ್ರೆ ಸ್ವಲ್ಪ ಪರಿಪಕ್ವ ಇರುವಂತಹ ಗುಣಮಟ್ಟದ ವ್ಯಕ್ತಿತ್ವಗಳಿಗೆ 30 ನಿಮಿಷ ತುಂಬಾ ಕಡಿಮೆ ಅಂತ ನನ್ನ ಭಾವನೆ ಅಂತ ಹೇಳ್ತಾ ಈಗ ನಾವು ಈ ವಿಚಾರಧಾರೆಗಳ ಬಗ್ಗೆ ಒಂದು ಗಮನ ಹರಿಸೋಣ. ಸ್ವಾಮಿ ವಿವೇಕಾನಂದರ ಸರಳತೆ, ಸ್ವಾಮಿ ವಿವೇಕಾನಂದರ ದಿಟ್ಟನಡಿಗೆ, ಸ್ವಾಮಿ ವಿವೇಕಾನಂದರ ಧೀಮಂತ ವ್ಯಕ್ತಿತ್ವ, ಈ ಮೂರು ಒಟ್ಟಾಗಿ ನಾವು ವಿವೇಕಮಾಲ ಚೈತನ್ಯದ ಅಡಿಗಲ್ಲಾಗಿ ಇಟ್ಕೊಂಡು ಮಾಲೆಯನ್ನ ಈ ವರ್ಷ ಹಾಕಿದೀವಿ ಅನ್ಕೊಳ್ಳೋಣ. ಸೊ ಸ್ವಾಮಿ ವಿವೇಕಾನಂದರು ಭಾರತದ ಬಗ್ಗೆ ಅತೀವ ಭಕ್ತಿಯನ್ನು ಉಳ್ಳಂತವ್ರು, ನಿಮ್ಗೆಲ್ಲರೂ ಗೊತ್ತಿರುವಂತದ್ದು. ಅವರು 1893ರಲ್ಲಿ ಸೆಪ್ಟೆಂಬರ್ 11ನೇ ತಾರೀಕು ಚಿಕಾಗೋದ ಸರ್ವಧರ್ಮ ಸಮ್ಮೇಳನದಲ್ಲಿ ಸಂಜೆ 3:30ರ ವೇಳೆಗೆ 352 ಪದಗಳ ಭಾಷಣದಲ್ಲಿ ಕೊಂಡಂತಹ ಅದ್ಭುತ ಸಂಸ್ಕಾರ, ಆ ಸಂಸ್ಕೃತಿ ಜಗತ್ತಿಗೆ ದಾಪುಗಾಲಿಡುವಂತಹ ಒಂದು ಅದ್ಭುತ ಚಿಂತನೆ ಅವರ ಭಾಷಣಗಳಲ್ಲಿ ಬಂತು. ಅನಂತರ ನಡೆದಿದ್ದೆಲ್ಲ ಮ್ಯಾಜಿಕ್ಗೆ ಬಿಡಿ. ಯಾಕೆಂದ್ರೆ ಯಾರೋ ಹೇಳಿದ್ರಂತೆ ಅವತ್ತು ಸ್ವಾಮಿ ವಿವೇಕಾನಂದರು ದೇಹತ್ಯಾಗ ಮಾಡಿದಂಥ ದಿನ ಜುಲೈ 4 1902ನೇ ಇಸ್ವಿಯಲ್ಲಿ, ಇಂದು ಸ್ವಾಮಿ ವಿವೇಕಾನಂದರಿಗೆ ಎಷ್ಟು ಜನ ಅನುಯಾಯಿಗಳಿದಾರೋ ಇನ್ನು 100 ವರ್ಷ ಕಳೆದ ನಂತರ ಅದರ 10 ಪಟ್ಟು ಹೆಚ್ಚಾಗ್ತಾರೆ ಅಂತ ಯಾರೋ ಹೇಳಿದ್ರು. ಈಗ 10 ಪಟ್ಟಲ್ಲ, 1000 ಪಟ್ಟು ಅವರ ಅನುಯಾಯಿಗಳು ಹೆಚ್ಚಾಗ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ದೇಹವನ್ನ ತ್ಯಾಗ ಮಾಡಿರ್ಬೋದು, ಆದ್ರೆ ಅವರ ಆತ್ಮ, ಅವರ ಚಿಂತನೆ, ಅವರ ವಿಚಾರಧಾರೆಗಳು ಸದಾ ನಮ್ಮ ಭಾರತಾದ್ಯಂತ ಎಲ್ಲ ಕಡೆ ಹರಿದಾಡ್ತಾ ಇದೆ. ಸೊ ಅವರ ಒಂದು ವಿಚಾರಧಾರೆಗಳನ್ನ ಇವತ್ತು ಇಟ್ಕೊಂಡು ಇವತ್ತಿನ ವಿಚಾರ ವಿನಿಮಯವನ್ನು ಮಾಡ್ಬೇಕು ಅಂತ ನನ್ಗೆ ಅನಿಸ್ತಾ ಇದೆ. ಆ ಒಂದು ವಿಚಾರಧಾರೆನ ಇಟ್ಕೊಳ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಇತ್ತೀಚಿನ ದಿನಮಾನಗಳಲ್ಲಿ ಪ್ರತಿಯೊಬ್ಬರ ಮನಸ್ಥಿತಿಯೂ ಕೂಡ ಪ್ರತಿದಿನವೂ ಕೂಡ ಬದಲಾಗ್ತಾ ಹೋಗುತ್ತೆ. ಹಿಂದೆ ಇರುವಂತ ಮನಸ್ಥಿತಿ ನಾಳೆಗೆ ಇರಲ್ಲ, ನಾಳೆ ಇರುವಂತ ಮನಸ್ಥಿತಿ ನಾಡ್ದಿಗಿರಲ್ಲ. ಕಾರಣ ಏನು ಅಂತ ಸ್ವಲ್ಪ ಯೋಚನೆ ಮಾಡಿದಾಗ ಮನುಷ್ಯನ ಮನಸ್ಸಿನ ಚಂಚಲತೆ ಇದಕ್ಕೆಲ್ಲದೂ ಕಾರಣ ಅಂತ ನಮ್ಗೆಲ್ಲರಿಗೂ ಗೊತ್ತಾಗುತ್ತೆ. ಈ ಚಂಚಲ ಮನಸ್ಸು ಯಾಕೆ ಬರುತ್ತೆ ಎನ್ನುವಂತ ಪ್ರಶ್ನೆಯನ್ನ ಮತ್ತೊಮ್ಮೆ ನಾವು ಹಾಕೊಂಡಾಗ ಚಂಚಲ ಮನಸ್ಸಿಗೆ ನಮ್ಮ ಚಿಂತನೆಗಳೇ ಮುಖ್ಯ ಕಾರಣ ಅಂತಲೂ ಕೂಡ ಗೊತ್ತಾಗುತ್ತೆ. ನಮ್ಮ ಚಿಂತನೆಗಳು ಯಾಕೆ ನೆಗೆಟಿವ್ ಆಗ್ತಾ ಹೋಗ್ತಿದೆ ಅಂತ ನಾವು ಮತ್ತೊಮ್ಮೆ ಯೋಚನೆ ಮಾಡಿದಾಗ ಮತ್ತೆ ಬರುವಂತದ್ದೇ ನಮ್ಮ ಪ್ರತಿನಿತ್ಯದ ಜೀವನ ಶೈಲಿ.
ನಮ್ಮ ಪ್ರತಿನಿತ್ಯ ಜೀವನ ಶೈಲಿ ಹೇಗೆ ಸ್ಟಾರ್ಟ್ ಆಗ್ತಾ ಹೋಗುತ್ತೋ, ಹೇಗೆ ನಡೀತಾ ಹೋಗುತ್ತೋ, ಹೇಗೆ ಅಂತ್ಯವಾಗ್ತಾ ಹೋಗುತ್ತೋ, ಈ ಎಲ್ಲದರ ಪ್ರಭಾವ ಅಲ್ಲಿ ಸಿಗ್ತಾ ಹೋಗುತ್ತೆ. ಸ್ವಾಮಿ ಪುರುಷೋತ್ತಮಾನಂದಜಿ ಅವರು ಅದ್ಭುತವಾಗಿ ಹೇಳ್ತಾರೆ, ನೀವು ಒಂದು ಒಳ್ಳೆಯ ಯೋಚನೆಯನ್ನ ಮಾಡಿ ಅದು ಒಳ್ಳೆಯ ಕೆಲಸಕ್ಕೆ ಪ್ರೇರಣೆಯನ್ನ ಕೊಡುತ್ತದೆ. ಒಂದು ಒಳ್ಳೆಯ ಕೆಲಸವನ್ನ ಪ್ರಾರಂಭಿಸಿ ಅದು ಒಂದು ಒಳ್ಳೆಯ ಅಭ್ಯಾಸವಾಗಿ ನಿಮಗೆ ಒಳ್ಳೆಯ ಮಾರ್ಗದರ್ಶನವನ್ನು ನೀಡುತ್ತೆ ಅಂತ. ಒಂದು ಒಳ್ಳೆಯ ಅಭ್ಯಾಸವನ್ನ ಕೈಗೊಳ್ಳಿ, ಅದು ನಿಮ್ಮ ಭವಿಷ್ಯವನ್ನೇ ಬದಲಾಯಿಸುತ್ತೆ ಅಂತ ಹೇಳ್ತಾರೆ. ಕೊನೆಗೆ ಭವಿಷ್ಯದ ಬದಲಾವಣೆ ಆದ ನಂತರ ಕೊನೆಗೊಂದು ಡೈಲಾಗ್ ಹೇಳ್ತಾರೆ, ನಿಮ್ಮ ಭವಿಷ್ಯ ಬದಲಾಗ್ತದಂಗೆ, ನಿಮ್ಮ ಚರಿತ್ರೆ ನಿರ್ಮಾಣ ಆಗ್ತದಂಗೆ, ನಿಮ್ಮ ಹಣೆ ಬರಹ ಅಥವಾ ನಿಮ್ಮ ಅದೃಷ್ಟ ಕುದುರೇ ಕುದುರುತ್ತದೆ ಅಂತ ಸ್ವಾಮಿ ಜಗದಾತ್ಮಾನಂದರವರು ತಮ್ಮ ಶಕ್ತಿಯ ಜೀವನದಲ್ಲಿ ಅದ್ಭುತವಾಗಿ ಹೇಳ್ತಾರೆ. ಇಲ್ಲಿ ಅರ್ಥ ಏನಪ್ಪಾ ಅಂದ್ರೆ, ನಮ್ಮ ಅದೃಷ್ಟ ಕುದುರಬೇಕು, ನಮ್ಮ ಭವಿಷ್ಯ ಉಜ್ವಲವಾಗ್ಬೇಕು, ನಾನು ಕಂಡಂತ ಕನಸುಗಳು ಸಾಕಾರಗೊಳ್ಬೇಕು, ನನ್ನ ಕಂಡಂತ ಕನಸು ನನಸಾಗ್ಬೇಕು ಅಂತ ಅಂದ್ಕೊಂಡ್ರೆ ಫಸ್ಟ್ ಬೇಸಿಕ್ ಇಂಪಾರ್ಟೆಂಟ್. ಯಾವ್ದಪ್ಪ ಬೇಸಿಕ್ ಅಂದ್ರೆ ಒಳ್ಳೆಯ ಯೋಚನೆ. ಸೊ ಒಳ್ಳೆಯ ಯೋಚನೆಯನ್ನೇ ಮಾಡ್ಲಿಲ್ಲ ಆಗ ಒಳ್ಳೆಯ ಕೆಲಸ ನಡೆಯೋದೇ ಇಲ್ಲ. ಒಳ್ಳೆಯ ಕೆಲಸ ನಡೆದೇ ಇಲ್ಲ ಅಂದಾಗ ಅಭ್ಯಾಸ ಆಗೋದೇ ಇಲ್ಲ, ಅಭ್ಯಾಸ ಆಗಲಿಲ್ಲ ಅಂತಿದಂಗೆ ಚರಿತ್ರೆ ನಿರ್ಮಾಣ ಆಗಲ್ಲ, ಚರಿತ್ರೆ ನಿರ್ಮಾಣ ಆಗ್ತಿಲ್ಲ ಅಂತಿದಂಗೆ ಅದೃಷ್ಟ ದುರಾದೃಷ್ಟವಾಗಿ ಬದಲಾಗ್ತದೆ. ಸೊ ನಮ್ಮೆಲ್ಲರೂ ಅಂದ್ಕೊಳ್ತೀವಿ, ನೋಡಪ್ಪ ಅವರು ಎಷ್ಟು ಅದೃಷ್ಟವಂತರು, ಎಷ್ಟು ಮೇಲಕ್ಕೆ ಎತ್ತರಕ್ಕೆ ಉತ್ತುಂಗಕ್ಕೆ ಹೋದ್ರು ಅಂತ. ಆದ್ರೆ ನಾವ್ ಅಂದ್ಕೊಂತಿಲ್ಲ, ಅವ್ರು ಎಷ್ಟು ಅದ್ಭುತವಾಗಿ ಯೋಚನೆ ಮಾಡಿ ಅದೃಷ್ಟವಂತರಾದ್ರು ಅಂತ. ನಾವ್ ಯಾಕೆ ಕೆಳಗಿದೀವಪ್ಪ ಅಂದ್ರೆ, ನಾವ್ ಯಾಕೆ ದುರದೃಷ್ಟವಂತರಾಗಿದ್ರಪ್ಪ ಅಂದ್ರೆ, ನಮ್ಮ ಯೋಚನೆಗಳಲ್ಲೇ ಕೊರತೆ ಇದೆ, ನಮ್ಮ ಯೋಚನೆಗಳಲ್ಲೇ ದೋಷಗಳಿವೆ, ನಮ್ಮ ಯೋಚನೆಗಳಲ್ಲೇ ಋಣಾತ್ಮಕತೆ ಎದ್ದು ಕಾಣ್ತಾ ಇದೆ. ನಮ್ಮ ಯೋಚನೆ ಹೇಗಾಗುತ್ತಪ್ಪ ಅಂದ್ರೆ, ಕೆಲವೊಮ್ಮೆ ನಾವು ಇವತ್ತು ಯಾವುದೋ ಒಂದು ಆದರ್ಶವನ್ನ ಇಟ್ಕೊಂಡಿರ್ತೀವಿ, ಈ ಆದರ್ಶದಲ್ಲಿ ಬದುಕಬೇಕು ಅಂತ. ಆದ್ರೆ ನಾಳೆಗೆ ಆ ಆದರ್ಶವೇ ನಮಗೆ ತಪ್ಪಾಗಿ ಕಾಣುತ್ತೆ. ಕಾರಣ ಏನಪ್ಪಾ ಅಂದ್ರೆ ನಮ್ಮ ಅನುಭವ, ನಮ್ಮ ಜೀವನದ ಪ್ರತಿಯೊಂದು ಘಟನೆಗಳು. ಆ ನಾಳೆ ಆದರ್ಶ ತಪ್ಪಾಗಿ ಕಂಡಿದ್ದು ನಾಡ್ದು ಮತ್ತೆ ಎರಡನೇ ಆದರ್ಶನೂ ಕೂಡ ತಪ್ಪಾಗಿ ಕಾಣುತ್ತೆ. ಸೊ ಹೀಗೆ ಆದರ್ಶಗಳು ಬದಲಾಗ್ತಾ ಇದಾವೆ, ನಮ್ಮ ಯೋಚನಾ ಲಹರಿಗಳು ಬದಲಾಗ್ತದೆ. ಆದರೆ ಸ್ವಾಮಿ ವಿವೇಕಾನಂದರು ಒಂದು ಡೈಲಾಗ್ ಹೇಳ್ತಾರೆ, ತುಂಬಾ ಅದ್ಭುತವಾದ ವಿಚಾರಗಳನ್ನ ಹೇಳ್ತಾರೆ. ಏನಪ್ಪಾ ಹೇಳ್ತಾರಪ್ಪ ಅಂದ್ರೆ, ಸ್ಥಿರ ಚಿತ್ತ. ನಮ್ಮ ಚಿತ್ತವನ್ನ, ನಮ್ಮ ಮನಸ್ಸನ್ನ ಸ್ಥಿರವಾಗಿಟ್ಕೊಂಡು ಯಾವಾಗ ನಮ್ಮ ಯೋಚನಾ ಲಹರಿಯೊಳಗೆ ಅದನ್ನ ಮಿಶ್ರಣ ಮಾಡ್ತೀವೋ ಆಗ ಮಾತ್ರ ನಮ್ಮ ಭವಿಷ್ಯ ಉತ್ತಮವಾಗುತ್ತೆ ಅಂತ. ಆದ್ರೆ ಈ ಸ್ಥಿರ ಚಿತ್ತದ ಬಗ್ಗೆ ಇಂದಿನ ದಿನಮಾನಗಳಲ್ಲಿ ಮಾತಾಡಕ್ಕೆ ಕಷ್ಟ ಆಗ್ತಾ ಇದೆ. ಯಾಕೆಂದ್ರೆ ಯಾರ ಬಳಿಯಲ್ಲೂ ಕೂಡ ಸ್ಥಿರಚಿತ್ತ ಇಲ್ಲ, ಯಾರ ಜೀವನದಲ್ಲೂ ಕೂಡ ಸ್ಥಿರಚಿತ್ತತೆ ನಡೀತಲೇ ಇಲ್ಲ. ಕಾರಣ ಏನಪ್ಪಾ ಅಂದ್ರೆ, ಹೇಳಿದ್ನಲ್ಲ, ಮತ್ತೆ ಅದೇ ಟಾಪಿಕ್ ಬರ್ಬೇಕಾಗತ್ತೆ ನಾವು. ಏನಪ್ಪ ಟಾಪಿಕ್ ಅಂತಂದ್ರೆ, ಮತ್ತೆ ನಮ್ಮ ಜೀವನದ ವೈಪರೀತ್ಯಗಳು. ಜೀವನದಲ್ಲಿ ತುಂಬಾ ಚೆನ್ನಾಗಿ ಹೇಳ್ತಾರೆ ಸ್ವಾಮಿ ವಿವೇಕಾನಂದರು ಒಂದ್ ಕಡೆ ಹೇಳ್ತಾರೆ, ಅಮೆರಿಕಾದಲ್ಲಿ ಅವರು ಉಂಡಂತಹ ನೋವನ್ನ, ಅಮೆರಿಕದಲ್ಲಿ ನಾನು ಕಂಡಂತಹ ಕಷ್ಟವನ್ನ, ಅಥವಾ ನಾನು ಅನುಭವಿಸಿದಂತಹ ಕಷ್ಟವನ್ನ ಬೇರೆ ಯಾವ್ದಾದ್ರು ಭಾರತೀಯನೊಬ್ಬ ಅನುಭವಿಸಿದ್ದರೆ ಅವನು ಅಂದೇ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದ ಅಂತ ಬರೀತಾರೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಎಷ್ಟು ಅದ್ಭುತ ಕಷ್ಟಗಳನ್ನ ಅನುಭವಿಸಿದ್ರೂ ಕೂಡ ಅವರ ಚಿತ್ತ ಎಂದಿಗೂ ಕೂಡ ಅಸ್ಥಿರ ಆಗ್ಲೇ ಇಲ್ಲ, ಸ್ಥಿರವಾಗೇ ಇತ್ತು. ಅದರಿಂದ ಅವರು ಅದ್ಭುತ ಚಿಕಾಗೋ ಸರ್ವಧರ್ಮ ಸಮ್ಮೇಳನದ ಭಾಷಣವನ್ನ ಮಾಡಿದ್ರು, ದಿಗ್ವಿಜಯ ಆದ್ರು, ಭಾರತವನ್ನ ದಿಗ್ವಿಜಯಾಂಬೆಯಾಗಿ ಪರಿವರ್ತಿಸಿದ್ರು. ಇವೆಲ್ಲ ಕಾರಣ ಆಗಿದ್ದು ಅವರ ಸ್ಥಿರಚಿತ್ತದಿಂದ. ಆದ್ರೆ ನಮ್ಮಲ್ಲಿ ಈ ಸ್ಥಿರ ಚಿತ್ತತೆಯ ಕೊರತೆ ತುಂಬಾ ಇದೆ. ಆಮೇಲೆ ಯಾವುದೇ ಒಬ್ಬ ವ್ಯಕ್ತಿಯ ಬಗ್ಗೆ ನಾವು ತೆಗೆದುಕೊಳ್ಳುವಂತಹ ತೀರ್ಮಾನ ಪೂರ್ವಗ್ರಹದಿಂದ ಇರ್ಬೋದು, ಪೂರ್ವಗ್ರಹ ಇಲ್ಲದೇ ಇರ್ಬೋದು, ತೀರ್ಮಾನವನ್ನು ತೆಗೆದುಕೊಳ್ತೀವಲ್ಲ, ಅದೇ ನಮ್ಮ ದೊಡ್ಡ ತಪ್ಪು. ನನಗೆ ಯಾವಾಗ್ಲೂ ಕೂಡ ಒಂದು ಕಡೆ ತುಂಬಾ ಜ್ಞಾಪಕ ಬರುತ್ತೆ ರವೀಂದ್ರನಾಥ್ ಟ್ಯಾಗೂರ್ ಅವರ ಪದ್ಯ. ಏನಪ್ಪ ಹೇಳ್ತಾರಪ್ಪ ಅಂದ್ರೆ, ದೇವ್ರೇ ನನಗೆ ನಿನ್ನನ್ನ ಪೂಜೆ ಮಾಡಿದ್ಮೇಲೆ ಬೇಡ್ಕೊಳ್ಳಿಕ್ಕೆ ಹೆದರಿಕೆ ಆಗುತ್ತೆ ಅಂತ ಹೇಳಿ. ಯಾಕೆ ಹೆದರಿಕೆ ಆಗುತ್ತೆ? ನಾವೇ ಬೇಡ್ಕೊಳ್ತೀವಿ, ನನಗೆ ಆಸ್ತಿ ಕೊಡಪ್ಪ, ಕಾರ್ ಕೊಡಪ್ಪ, ನನಗೊಂದು ಅದ್ಭುತ ಜೀವನ ಕೊಡಪ್ಪ ಅಂತ ಕೇಳ್ಕೊಳ್ತೀವಿ. ಆದ್ರೆ ರವೀಂದ್ರನಾಥ್ ಟ್ಯಾಗೂರ್ ಹೇಳೋದಪ್ಪ ಏನಪ್ಪ ಅಂದ್ರೆ, ನಾನು ಕೇಳ್ಕೊಳಕ್ಕೆ ಹೆದರಿಕೆ ಆಗುತ್ತೆ ದೇವ್ರೆ ನಿನ್ನನ್ನ ಅಂತ. ಯಾಕೆಂದ್ರೆ ನಾನು ಕೇಳ್ಕೊಳ್ಳೋದು ಸರಿನೋ ತಪ್ಪು ಅಂತ ನನಗಂತೂ ಗೊತ್ತಿಲ್ಲ. ಯಾಕೆಂದ್ರೆ ನನ್ನ ಪರಿಪಕ್ವತೆ ತುಂಬಾ ಕಡಿಮೆ ಇದೆ, ಅದಕ್ಕೋಸ್ಕರ ಕೇಳ್ಕೊಳಕ್ಕೆ ಹೆದರಿಕೆ. ಅಕಸ್ಮಾತ್ ನಾನೇನೋ ಅದ್ಭುತವಾದ ಕೇಳ್ಕೊಂಡೆ, ಆದ್ರೆ ನನ್ನ ಜೀವನದಲ್ಲಿ ತಪ್ಪಾಗಿದ್ರೆ, ಸೊ ಅದಕ್ಕೋಸ್ಕರ ಕೇಳ್ಕೊಳ್ಳುವಂತ ಅರ್ಹತೆನೂ ಕೂಡ ನನಗಿಲ್ಲ. ನೀನೇ ದಯಾಮಯ, ನೀನೇ ಲೀಲಾಮಯ, ನಿನಗೆ ನನ್ನ ಭವಿಷ್ಯದ ಸಂಪೂರ್ಣ ಜವಾಬ್ದಾರಿ ನಿಂಗೆ ಇದೆ, ನೀನೇ ಅದೇನ್ ಕೊಡ್ತೀವಿ ಕೊಡಪ್ಪ ಅಂತ ರವೀಂದ್ರನಾಥ್ ಟ್ಯಾಗೂರ್ ಅದ್ಭುತವಾಗಿ ಹೇಳ್ತಾರೆ. ಹಾಗೆ ನಾವು ಪ್ರತಿದಿನ ಒಂದೊಂದು ವಿಚಾರಗಳನ್ನ ಆಸರೆಯಾಗಿ ಇಟ್ಕೊಳ್ತೀವಿ, ಒಂದೊಂದು ಚಿಂತನೆಗಳನ್ನ ಆಸರೆಯಾಗಿ ಇಟ್ಕೊಳ್ತೀವಿ, ಒಂದೊಂದು ವಿಚಾರಗಳನ್ನ ಅದ್ಭುತವಾಗಿ ಇಟ್ಕೊಂಡು ನಮ್ಮ ಚಿಂತನೆಗಳಲ್ಲಿ ಸಂಪೂರ್ಣ ಅಧಪತನಕ್ಕೆ ಇಳ್ತೀವಿ. ಸೊ ಸ್ವಾಮಿ ವಿವೇಕಾನಂದರ ಜೀವನದಲ್ಲಿ ಅವರು ಮಾಡದೇ ಇರುವಂತ ಒಂದು ತಪ್ಪಪ್ಪ ಅಂದ್ರೆ, ಅವರು ಯಾವ ಕಾರಣಕ್ಕೂ ಕೂಡ ಎಲ್ಲಾ ಕಡೆನೂ ಕೂಡ ಹತ್ತತ್ತಡಿ ಬೋರನ್ನ ತೋಡದಲೆ ಅಥವಾ ಆಳವನ್ನ ತೋಡದಲೆ ಒಂದೇ ಕಡೆ 1000 ಅಡಿ ಆಳವನ್ನ ತೋಡಿ ಅದ್ಭುತವಾದ ಜಲಗಂಗೆಯನ್ನ, ಗಂಗಾ ಪವಿತ್ರತೆಯನ್ನ ಅವ್ರು ತಂದ್ಕೊಂಡಿದ್ದು. ಯಾವ್ದು ಅಂತಂದ್ರೆ, ನಾವೀಗ ಉದಾಹರಣೆಗೆ ಪ್ರತಿಯೊಬ್ರು ನಾವು ಒಂದು ಯಾವ್ದೋ ಒಂದು ವರ್ಷದಲ್ಲಿ ಯಾವ ಒಬ್ಬ ವ್ಯಕ್ತಿಯನ್ನ ಗುರುವನ್ನಾಗಿ ಸ್ವೀಕರಿಸಿ ಇವ್ರ ಬಗ್ಗೆ ನಾವು ಇವರ ಅನುಯಾಯಿ ಆಗಿ ಅವರ ಫಾಲೋ ಮಾಡೋಣ ಅಂತ ಅನಿಸ್ತಿರುತ್ತೆ. ಅದಾಗ್ತದಂಗೆ ಒಂದ್ ವರ್ಷ ಆಗ್ತದಂಗೆ ಅವ್ರ ವೀಕ್ನೆಸ್ ಎಲ್ಲ ಗೊತ್ತಾಗ್ದಂಗೆ ನೆಕ್ಸ್ಟ್ ಇನ್ನೊಬ್ಬ ಗುರುವನ್ನ ಹುಡುಕ್ತಿವಿ, ಅವ್ರ ವೀಕ್ನೆಸ್ ಗೊತ್ತಾಗ್ದಂಗೆ ಮತ್ತೊಬ್ಬ ಗುರುವನ್ನ ಹುಡುಕ್ತಿವಿ, ಅವ್ರ ವೀಕ್ನೆಸ್ ಗೊತ್ತಾದಂಗೆ ಮತ್ತೊಬ್ಬ, ಹಿಂಗ್ ಹುಡುಕ್ತಾ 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 ಹೋದಾಗ ಕೊನೆಗೆ ಗುರುಗಳನ್ನ ಬದಲಾಯಿಸಿದಂತೆ ನಮ್ಮ ಮನಸ್ಸು ಕೂಡ ಬದಲಾಗಿ ಯಾವ ಗುರುವೂ ಅವರಿಗೆ ಸಂಪೂರ್ಣವಾಗದೆ ಎಲ್ಲಾ ಗುರುಗಳಿಂದ ಅವನು ಅದ್ ಹೇಳಿದ್ನಲ್ಲ ಹತ್ತತ್ತಡಿ ತೋಡ್ಕೊಂಡು ಏನೂ ಸಿಗದಂತ ಆಗ್ಬಿಡ್ತಾರೆ. ಆದ್ರೆ ಸ್ವಾಮಿ ವಿವೇಕಾನಂದರು ಮಾಡಿದ್ದೊಂದೇ, ಅವರು ಸಾವಿರಾರು ಗುರುಗಳನ್ನ ದರ್ಶನ ಮಾಡ್ತಾರೆ, ಸಾವಿರಾರು ಗುರುಗಳ ಮಾರ್ಗದರ್ಶನ ಪಡಿತಾರೆ. ಆದ್ರೆ ಅವ್ರು ಹೇಳೋದೊಂದೇ, ನನ್ನ ಮುಖ್ಯ ಪ್ರಾಣ ಹೇಳ್ತಾರೆ, ಇನ್ನೂ ಹೇಳ್ತಾರೆ, ನನ್ನ ಗುರು ಅಂತ ನಾನು ಯಾರನ್ನ ಕರಿಬೇಕು ಅಂದ್ರೆ ರಾಮಕೃಷ್ಣ ಪರಮಹಂಸರು ಮಾತ್ರ ಅಂತ ಹೇಳಿ. ಒಂದ್ಸಲ ಹೇಳ್ತಾರೆ, ಪವನಹಾರಿ ಬಾಬಾ ಅಂತ ಹೇಳ್ಬಿಟ್ಟು ಆಮೇಲೆ ಕಾಶ್ಮೀರದಲ್ಲಿ ಹೋದಾಗ, ಏ ಪವನಹಾರಿ ಬಾಬಾ ತುಂಬಾ ಅದ್ಭುತವಾಗಿದ್ದಾರೆ, ಗಾಳಿ ಕುಡ್ಕೊಂಡು ಜೀವಿಸ್ತಾ ಇದ್ದಾರೆ, ಇವರ ತತ್ವಗಳು ತುಂಬಾ ಚೆನ್ನಾಗಿದೆ, ನಾನು ಅವ್ರ ಶಿಷ್ಯ ಆಗ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ನಾಳೆಯಿಂದ ಹೋಗ್ಬೇಕು ಅಂತ ಡಿಸೈಡ್ ಮಾಡಿ ಇನ್ನೇನು ಹೊರಡ್ತಿರ್ತಾರೆ, ಕನಸಿನಲ್ಲಿ ಬಂದ್ಬಿಡ್ತಾರೆ ರಾಮಕೃಷ್ಣ ಪರಮಹಂಸರು. ಅಲ್ಲ ಕಣೋ ನರೇನ್, ಏನ್ ಮಾಡ್ತಾ ಇದೀಯಾ ಅಂತ ನಕ್ಬಿಟ್ಟು ಮಾಯ ಆಗ್ಬಿಡ್ತಾರೆ.
ಆಗ ಅವ್ರಿಗೆ ಅವರೇ ತಲೆಗೊಡ್ಕೊಂಡು, ಥೂ ಎಂತ ತಪ್ಪು ಮಾಡ್ಬಿಟ್ಟೆ, ಮಹಾನ್ ಗುರುವಿನ ಬದಲಿಗೆ ಯಾರೋ ಒಬ್ಬ ಮತ್ತೊಬ್ಬ ಮಾಮೂಲಿ ಗುರುವಿನ ಹತ್ರ ಸ್ಪೀಚ್ ಕೇಳಕ್ ಕೊಡ್ತಿದ್ದೀನಲ್ಲ, ಥೂ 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 ಅಂತ ಹೇಳ್ಬಿಟ್ಟು ಅವರೇ ಅವ್ರ ತಪ್ಪಿನ ಅರಿವಾಗಿ ಮತ್ತೆ ವಾಪಸ್ಸು, ಗುರುಗಳೇ ನನ್ನ ದಯಮಾಡಿ ಕ್ಷಮಿಸಿ, ನನ್ನ ತಪ್ಪನ್ನು ಮನ್ನಿಸಿ, ನನ್ನ ಜಗದ ಮುಂದಿನ ದಾರಿಗೆ ದಾರಿದೀಪವಾಗಿ ಅಂತ ಕೇಳ್ಕೊಂಡು ಮತ್ತೆ ಬಾಬರ ಹತ್ರ ಹೋಗ್ತಾರೆ, ವಿಷಯಗಳನ್ನ ಕೇಳ್ಕೊಳ್ತಾರೆ. ಆದ್ರೆ ಮಹಾನ್ ಗುರು ಯಾವತ್ತು ರಾಮಕೃಷ್ಣ ಪರಮಹಂಸರು ಎನ್ನುವಂತ ಚಿಂತನೆ ಅವರಲ್ಲಿರುತ್ತೆ. ಕೊನೆಯದಾಗಿ ನಾನು ಹೇಳ್ಕೊಟ್ಟಿರೋದು ಏನಪ್ಪಾ ಅಂತಂದ್ರೆ, ಸ್ಥಿರ ಚಿತ್ತ ಮತ್ತು ಮಹಾನ್ ಗುರು ಇವೆರಡರ ನಡುವೆ ಯಾಕೆ ಹೇಳಲಿಕ್ಕೆ ಹೊರಟಿದ್ದೀನಪ್ಪ ಅಂದ್ರೆ, ನಾವು ಯಾವತ್ತೇ ಆಗ್ಲಿ ಒಂದು ಮಾರ್ಗದರ್ಶನದಂತೆ ಜೀವನವನ್ನ ಮಾಡ್ಬೇಕೆ ಹೊರತು ಹಲವಾರು ಮಾರ್ಗದರ್ಶನಗಳನ್ನ ಮಿಕ್ಸ್ ಮಾಡ್ಕೊಂಡು ಜೀವನವನ್ನ ಮಾಡಿದ್ರೆ ಯಾವ ಗುರಿಯನ್ನು ತಲುಪ್ಲಿಕ್ಕಾಗಲ್ಲ. ಸೊ ಒಂದು ಬಸ್ಸನ್ನು ಹತ್ತಿ ಮತ್ತೆ ಆಟೋಗೆ ಹೋಗಿ, ಆಟೋದಿಂದ ರೈಲ್ಗೆ ಹೋಗಿ, ರೈಲಿಂದ ಹೆಲಿಕಾಪ್ಟರ್ಗೆ ಹೋಗಿ, ಹೆಲಿಕಾಪ್ಟರ್ನಿಂದ ಮತ್ತೆ ವಿಮಾನಕ್ಕೆ ಬಂದು, ವಿಮಾನದಿಂದ ಮತ್ತೆ ಟಾಂಗಾ ಗಾಡಿಗೆ ನಾವು ಸಂಚರಿಸ್ಬೇಕು ಅಂತಂದ್ರೆ ಯಾವ ಗಮ್ಯವನ್ನು ತಲುಪಲಿಕ್ಕೆ ನಮ್ ಕೈಲಿ ಸಾಧ್ಯನೇ ಇಲ್ಲ. ತಲುಪಬೇಕು ಅಂದ್ರೆ ರೈಲಲ್ಲಿ ಹೋಗಿ ಸಾಕು, ರೈಲಲ್ಲೇ ಹೋಗಿ ಕೊನೆ ತಕ್ಕನು, ಬಸ್ಸಲ್ಲೇ ಹೋಗಿ ಬಸ್ಸಲ್ಲೇ ಹೋಗಿ ಕೊನೆ ತಕ್ಕನು, ಇಲ್ಲ ಆಟೋದಲ್ಲೇ ಹೋಗಿ ಆಟೋದಲ್ಲೇ ಗಮ್ಯವನ್ನು ತಲುಪ್ತೀರ. ಸೊ ಅದರಿಂದ ಕೊನೆಗೆ ಹೇಳೋದೊಂದೇ, ನಿಮ್ಮ ಗುರಿ ತಲುಪಬೇಕು, ನಿಮ್ಮ ಯಶಸ್ಸನ್ನು ಸಿಗ್ಬೇಕು ಅಂದ್ರೆ ನಿಮ್ಮ ಸ್ಥಿರ ಚಿತ್ತದ ಜೊತೆಗೆ ಸ್ಥಿರ ಗುರುವನ್ನ ಅರಸ್ಕೊಂಡು ಗಮ್ಯವನ್ನ ತಲುಪಿ. ಅದರ ಹೊರತು ನಿಮ್ಮ ಯಶಸ್ಸು, ನಿಮ್ಮ ಗಮ್ಯ ಎಂದಿಗೂ ಕೂಡ ದಕ್ಕಲಾರದು ಅನ್ನೋದು ಸ್ವಾಮಿ ವಿವೇಕಾನಂದರ ಜೀವನದಿಂದ ನಾವು ಕಲಿತಂತ ಪಾಠ ಅಂತ ಹೇಳ್ತಾ, ಸೊ ಮೊದಲ ದಿನ, ನಿನ್ನೆ ಮೊದಲ ದಿನ, ಆದ್ರೆ ಇವತ್ತು ಎರಡನೇ ದಿನ, ವಿಚಾರ ವಿನಿಮಯದ ಮೊದಲ ದಿನ ಇವತ್ತಾಗಿರೋದ್ರಿಂದ ಎಲ್ಲರಿಗೂ ಈ ವಿವೇಕಮಾಲಾ ಚೈತನ್ಯದಲ್ಲಿ, ಮಂತ್ರಮಾಲಾ ಚೈತನ್ಯದಲ್ಲಿ, ವಿವೇಕಮಾಲಾ ಅಭಿಯಾನದಲ್ಲಿ ಶುಭ ಹಾರೈಸ್ತಾ, ಪ್ರತಿಯೊಬ್ಬರು ಕೂಡ ಆ ರೀತಿಯ ಚಿಂತನೆಗಳನ್ನ ಹೊತ್ತು, ಧನಾತ್ಮಕ ಚಿಂತನೆಗಳನ್ನ ಹೊತ್ಕೊಂಡು ಹೋಗಿ ನಾವು ಜೀವನವನ್ನು ಸಾಗಿಸೋಣ ಅಂತ ಹೇಳ್ತಾ, ಎಲ್ಲರೂ ಕೂಡ ಈ ಮೊದಲ ದಿನದ ವಿಚಾರ ವಿನಿಮಯದ ಮೊದಲ ದಿನದ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.